ಹಲೋ, ನಾನಂತೂ ತುಂಬ ದಿನದಿಂದ ಅಂದ್ಕೊಳ್ತಿದ್ದೆ ನಿಮಗೆ ಮನೇನ ತೋರಿಸ್ಬೇಕು ಅಂತ, ಬಟ್ ಟೈಮೇ ಕೂಡ ಬಂದಿರಲಿಲ್ಲ ಅಂತ ಹೇಳ್ಬೋದು. ಬಟ್ ಇವಾಗ ಏನಪ್ಪ ಅಂದರೆ, ಈ ಮನೇನ ನಾವು ಖಾಲಿ ಮಾಡಿದ್ದೀವಿ. ಸೊ ಖಾಲಿ ಮನೇನ ತೋರಿಸ್ತಾ ಇದ್ದೀನಿ. ಇವಾಗ ಬೇರೆ ಮನೆಗೆ ಹೋಗಿದ್ದೀವಿ ನಾವು. ಬನ್ನಿ, ಮುಂದಿನ ಡೀಟೇಲ್ ಒಳಗಡೆ ಹೋಗ್ತಾ ಹೇಳ್ತೀನಿ. Welcome. ಇದು ನಾವಿದ್ದಂತಹ ಮನೆ.
Ex home.
Ex home.
Ex, our ex home.
ಹೌದು, ಈ ಮನೆಯಲ್ಲೇ ನಾವು ಇದ್ದಿದ್ದು ಆಲ್ಮೋಸ್ಟ್ ಒಂದು 9 ತಿಂಗಳಾಯ್ತಾ?
10.
ಹಾ, 10 ತಿಂಗಳು ಈ ಮನೆಯಲ್ಲೇನೆ ಇದ್ದಿದ್ದು. ನಾನು ಇದ್ರದ್ದು ಯಾಕೆ ನಾವು ಈ ಮನೆಗೆ ಬಂದು ಅಂತ ಸ್ಟೋರಿ ಹೇಳ್ತೀನಿ, ಓಕೆನಾ? ಅದಕ್ಕೂ ಮುಂಚೆ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಗೊತ್ತಲ್ಲ, ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತೀರಿ. ಸೊ ಸುನಿಲ್ ಅವರೇ, ಒಳಗಡೆ ಬಂದ್ಬಿಟ್ಟು ಡೋರ್ ಕ್ಲೋಸ್ ಮಾಡಿದ್ರೆ ವಾಯ್ಸ್ ಇನ್ನ ಸ್ವಲ್ಪ ಕ್ಲಿಯರ್ ಆಗಿ ಕೇಳಿಸುತ್ತೇನೋ.
ಕ್ಲಿಯರ್ ಆಗಿ ಎಕೋ ಆಗುತ್ತೆ, ಮಾತಾಡಿ.
ಓಕೆ, ಸೊ ಇದು ಹಾಲ್ ಈ ಥರ ಇತ್ತು. ಇದೊಂದು ತುಂಬ ಹಳೆ ಕಾಲದಲ್ಲಿ ಕಟ್ಸಿರ್ತಾರಲ್ಲ, ಆ ಥರ ಒಂದು ಮನೆ ಇದು. ಇದು ಒಂದು BDA layout. ತುಂಬ ಹಿಂದೆ ಕಟ್ಸಿರುವಂಥದ್ದು ಈ ಮನೆಯನ್ನ. ನಾವು ಯಾಕೆ ಈ ಮನೆಗೆ ಬಂದಿದ್ದು, ಹೆಂಗೆ ಬಂದಿದ್ದು ಅಂತ ಅಂದರೆ, ನಾವು ಮದುವೆ ಆಗಿ ಹೊಸತರಲ್ಲಿ ಬ್ಯಾಂಗ್ಳೂರಿಗೆ ಬಂದಾಗ ನಾವು ಮನೆ ಹುಡುಕ್ತಾ ಇದ್ದೋ. ತುಂಬ ಹುಡುಕಾಡಿ ಸುಸ್ತಾಗ್ಬಿಟ್ಟಿತ್ತು. ಕೋರಮಂಗ್ಲಲ್ಲಿ ಹುಡುಕ್ತೋ, ಆಡುಗೋಡಿಯಲ್ಲಿ ಹುಡುಕ್ತೋ, ಬೆಳ್ಳಂದೂರಲ್ಲಿ ಹುಡುಕ್ತೋ, ಎಲ್ಲ ಕಡೆ ಮಾರತಹಳ್ಳಿಯಲ್ಲಿ ನೋಡ್ದೋ, ಎಲ್ಲ ಕಡೆ ನೋಡಿ ಸುಸ್ತಾಗಿತ್ತು. ಈ ಏರಿಯಾದಲ್ಲೂ ಮುರುಗೇಶ್ ಪಾಳ್ಯದಲ್ಲೂ ನೋಡ್ದೋ, ಸಖತ್ ಸುಸ್ತಾಯ್ತು, ಯಾವುದೋ ಮನೆ ಸಿಗ್ಲಿಲ್ಲ. ಕೊನೆಗೆ ಇದೊಂದು ರೋಡ್ ಬಿಟ್ಬಿಟ್ಟಿದೀವಲ್ಲ, ಬನ್ನಿ ನೋಡ್ಕೊಂಡು ಹೋಗೋಣ ಅಂತ ಹೋಗ್ಬೇಕಿದ್ರೆ ಟೂ ಲೆಟ್ ಅಂತ ಹಾಕಿದ್ರು. ನಮ್ಗೆ 2 BHK ಅಂತ ಇದು ಗೊತ್ತಿರಲಿಲ್ಲ. ಸೊ ಓನರ್ನ ಕರೆಸಿ ನಾವು ಮನೇನ ನೋಡ್ದು. ನೋಡಾದ್ಮೇಲೆ ಗೊತ್ತಾಯ್ತು 2 BHK ಅಂತ. 2 BHKಗೆ ಆಲ್ಮೋಸ್ಟ್ ಈ ಏರಿಯಾದಲ್ಲೆಲ್ಲ ಕೇಳಿದ್ದು ನಾವು 25, 22, 23 ಈ ಥರ ಹೇಳ್ತಿದ್ರು. ಸೊ ನಾವು ಆಂಟಿಗೆ, ಸರಿ ಆಂಟಿ, ನಾವು 2 BHK ಅಂತ ಗೊತ್ತಿರಲಿಲ್ಲ ಅಂತ ಹೇಳಿ ಕೀ ಕೊಟ್ಟು ಹೋಗ್ತಿದ್ದೋ. ಬಟ್ ಸುಮ್ಮನೆ ಕೇಳಿದ್ದು ಈ ಬಾಡಿಗೆ ಎಷ್ಟು ಅಂತ. ಹೇಳ್ತೀನಿ ಅದನ್ನ ಮುಂದೆ, ಸ್ಕಿಪ್ ಮಾಡದೆ ಕೇಳಬೇಡಿ. ಸೊ ತುಂಬ ರೀಸನಬಲ್ ಆಗಿತ್ತು. ನಾವು ಹುಡುಕ್ತಿದ್ದಿದ್ರಿಂದ ಈ ಮನೆನ ಓಕೆ ಅಂತ ಡಿಸೈಡ್ ಮಾಡ್ದು. ಬಟ್ ಏನಪ್ಪಾ ಅಂತ ಅಂದ್ರೆ, ನನ್ನ ತಮ್ಮನ ನಮ್ಮ ಜೊತೆಗೆ ಇರ್ತಾನೆ ಅನ್ನೋ ಕಾರಣಕ್ಕೆ ನಾವು ಇಷ್ಟು ದೊಡ್ಡ ಮನೆಗೆ ಬಂದಿದ್ದು. ಬಟ್ ಇಬ್ರಿಗೆ ಇದಂತೂ ತುಂಬ ದೊಡ್ಡ ಮನೆ ಅಂತಲೇ ಹೇಳ್ಬೋದು. ಯಾರ್ಯಾರು ಇವಾಗ ಕೆಲಸ ಮಾಡ್ತಿರ್ತಾರಲ್ವ, ವರ್ಕಿಂಗ್ ವುಮೆನ್, ಅವ್ರಿಗೆಲ್ಲ ಕ್ಲೀನ್ ಮಾಡ್ಕೊಂಡು ಮೇಂಟೈನ್ ಮಾಡೋದಂತೂ ತುಂಬ ಕಷ್ಟ. ನೀವೊಂದು ಏನು ಮನೆ ಕೆಲಸದವ್ರನ್ನ ಇಟ್ಕೊಂಡ್ರೆ ಬೆಟರ್. ಬಟ್ ಇಲ್ಲ, ನಾನೇ ಎಲ್ಲ ಮಾಡ್ಕೋತೀನಿ ಅಂದರೆ ತುಂಬಾ ಕಷ್ಟ.
ಸೊ ನಾವು ಇವತ್ತೇ ಶಿಫ್ಟಿಂಗ್ ಮಾಡಿದ್ದು. ನನಗೆ ಟೈಮ್ ಸಿಕ್ಕಿರಲಿಲ್ಲ ವಿಡಿಯೋ ಮಾಡ್ಕೊಳ್ಳೋದಕ್ಕೆ. ಆಮೇಲೆ ಕೀ ತೊಗೊಂಡೋಗಿ ನಾವು ಓನರ್ ಕೊಟ್ಬಿಡ್ತೀವಿ, ಆಮೇಲೆ ವಿಡಿಯೋ ಮಾಡ್ಕೊಳ್ಳೋದಕ್ಕೆಲ್ಲ ಟೈಮ್ ಸಿಗೋದಿಲ್ಲ. ಸೊ ಅದಕ್ಕಿಂತ ಮುಂಚೆ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ತಿದ್ದೀನಿ. ನಾನು ಹೆಂಗಿದ್ದೀನಿ ಅದೇ ಅಟೈರಲ್ಲಿ ಮಾಡ್ತಿದ್ದೀನಿ. ಸೊ don't mind. ಇವತ್ತೇ ಶಿಫ್ಟ್ ಮಾಡಿ ಇವಾಗ ಜಸ್ಟ್ ಫ್ರೆಶ್ ಅಪ್ ಆಗಿ ಈ ಒಂದು ವಿಡಿಯೋನ ಮಾಡೋಣ ಅಂತ ಹೇಳಿ ಮಾಡ್ತಿರೋದು. ಇವಾಗ ನೀವೇನು ನೋಡ್ತಿದ್ದೀರಲ್ಲ, ಇದು ಹಾಲ್. ಇಲ್ಲಿ ಬಂದರೆ ಎರಡು ಹಾಲ್ ಇದೆ, ಇದೊಂದು ಹಾಲ್, ಓಕೆನಾ? ನೀವು ಹಾಗೆ ಬಂದರೆ, ಸೊ ಇಲ್ಲೆಲ್ಲ ನಾನು ಯಾವ್ಯಾವ ಕಸ ಬಿಸಾಕ್ಬೇಕೆಲ್ಲ ಈ ಕಡೆ ಸೈಡಲ್ಲಿ ತುಂಬಿಕೊಂಡಿದ್ದೀನಿ. ಸೊ don't mind. ಹೀಗೆ ನೀವು ಬಂದರೆ ಇಲ್ಲಿ ನಾನು ದೇವ್ರ ಪೂಜೆ ನಾನು ಇಲ್ಲೇ ಮಾಡ್ತಿದ್ದಿದ್ದು, ಇಲ್ಲಿ ಮಾಡ್ತಿದ್ದೆ. ಇಲ್ಲಿ ದೇವ್ರ ಪೂಜೆಗೆ ಬೇಕಾಗಿರೋ ಸಾಮಾನ ಇಲ್ಲಿ ಇಟ್ಕೊಳ್ತಿದ್ದೆ. ಮತ್ತು ಇಲ್ಲಿ ಏನಾದರೂ ಅರ್ಜೆಂಟಾಗಿ ಬೇಕಾಗಿರೋದು ಕೊಬ್ಬರಿ ಎಣ್ಣೆ, ಲೈಕ್ ಏನಾದರೂ ಕೀಗಳು ಎಲ್ಲ ಇಲ್ಲೇ ಇಟ್ಕೊಳ್ತಿದ್ದೆ. ಸೊ ನೀವು ಹಾಗೆ ಬಂದರೆ ಇದೊಂಥರ ಹಾಲ್ ಥರ, ಇದೊಂಥರ ಮಿನಿ ಹಾಲ್ ಥರನೇ. ಸೊ ಈ ಥರ ಕಾಣಿಸುತ್ತೆ. ನಾನಂತೂ ಫಸ್ಟು ಮನೆಗೆ ಬಂದಾಗ ನಿಜವಾಗ್ಲೂ ಒಂಥರ ಹಳೆ ಕಾಲದ ವೈಬ್ ಕೊಡ್ತಿತ್ತು, ತುಂಬ ಇಂಪ್ರೆಸ್ ಆಗಿತ್ತು ಅಂತಲೇ ಹೇಳ್ಬೋದು. ಸೊ ಈ ಆ ಕಡೆಯಿಂದ ನೋಡಿದ್ರೆ ಈ ಥರ ಕಾಣಿಸುತ್ತೆ, ಈ ಕಡೆಯಿಂದ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ, ಈ ಕಡೆಯಿಂದ ಈ ಥರ ಕಾಣಿಸುತ್ತೆ. ಹಾಗೆ ನಿಮ್ಮ ಮನೇಲಿ ಏನಕ್ಕೂ ಕಮ್ಮಿ ಇಲ್ಲ. ಇಲ್ಲಿ ಇನ್ವರ್ಟರ್ ಇಟ್ಕೊಳ್ಳೋದಕ್ಕೆ ಪ್ಲೇಸ್ ಕೂಡ ಕೊಟ್ಟಿದ್ರು. ಬಟ್ ನಾವೇನು ಯೂಸ್ ಮಾಡಲ್ಲ, ಬೆಳಿಗ್ಗೆ ಕೆಲ್ಸಕ್ಕೆ ಹೋದರೆ ಇನ್ನು ಸಂಜೆನೇ ಬರ್ತಿದ್ದಿದ್ದು. ಸೊ ಎರಡು ಬೆಡ್ರೂಮ್ ಅಂತ ಹೇಳಿದ್ನಲ್ಲ, ಒಂದು ಬಂದು ತುಂಬ ಚಿಕ್ಕದಿದೆ, ಇನ್ನೊಂದು ತುಂಬ ದೊಡ್ಡದಾಗಿದೆ. ಬನ್ನಿ, ಫಸ್ಟು ಚಿಕ್ಕದಿರೋ ಬೆಡ್ರೂಮ್ ತೋರಿಸ್ತೀನಿ ನಿಮಗೆ. ಸೊ ಇದು ಒಂದು ಬೆಡ್ರೂಮ್, ಚಿಕ್ಕದಾಗಿದೆ, ಒಂಥರ 1.5 ಬೆಡ್ರೂಮ್ ಅಂತ ಹೇಳ್ಬೋದು, ಮಿನಿ ಬೆಡ್ರೂಮ್ ಥರ. ಇಲ್ಲಿ ಇದೆಲ್ಲ ನಾನು ತೊಗೊಂಡು ಹೋಗ್ಬೇಕು, ಇದನ್ನೆಲ್ಲ ತೊಗೊಂಡು ಹೋಗ್ಬೇಕು. ಆಲ್ಮೋಸ್ಟ್ ಎಲ್ಲ 99% ಆಗ್ಬಿಟ್ಟಿದೆ. ಅಲ್ಲಿ ಇಲ್ಲಿ ಚಿಕ್ಕದಿರೋದೆಲ್ಲ ಹುಡುಕಿ ಇವಾಗ ತೊಗೊಂಡು ಹೋಗೋಣ ಅಂತ ಇಟ್ಟಿದ್ದೀನಿ. ಸೊ ನನ್ನ ಲ್ಯಾಪ್ಟಾಪು ಅಲ್ಲಿ ಏನದು ಲಗೇಜ್ ಎಲ್ಲ ತುಂಬ್ಕೊಂಡು ಹೋಗ್ತಾರಲ್ಲ ಆ ಗಾಡಿಯಲ್ಲಿ ಇಡೋದಕ್ಕೆ, not laptop, ನಂದು PCನ ಆ ಗಾಡಿಯಲ್ಲಿ ಕಳ್ಸೋದಕ್ಕೆ ನಂಗೆ ಇಷ್ಟ ಆಗಲಿಲ್ಲ. ಯಾಕಂದರೆ ಏನಾದರೂ ಸ್ವಲ್ಪ ಡ್ಯಾಮೇಜ್ ಆಯಿತು ಅಂದರೆ ನಾನು ಕಂಪ್ನಿಗೆ ಕಟ್ಕೊಡ್ಬೇಕಾಗುತ್ತೆ. ಅದಕ್ಕೋಸ್ಕರ ವೆಂಟಿಲೇಷನ್ಗೆ ಅಂತೇಳಿ ಇಲ್ಲಿ ತುಂಬಾ ದೊಡ್ಡದಾಗಿರೋ ಒಂದು ವಿಂಡೋನ ಬಿಟ್ಟಿದ್ದಾರೆ. ಸೊ ಇದು ಆಲ್ ಅಬೌಟ್ ಈ ಒಂದು ಚಿಕ್ಕ ರೂಮು. ನಾನು ಅಲ್ಲಲ್ಲಿ ಈ ಥರ ಕಟ್ಕೊಂಡಿದ್ದೀನಿ. ರೀಸನ್ ಏನಪ್ಪ ಅಂತ ಅಂದರೆ, ಹಿಂದೆಗಡೆ ಮನೆ ಹೊಡಿತಾ ಇದ್ರು, ಧೂಳೆಲ್ಲ ಟೆರೆಸ್ ಮೇಲೆ ಹಂಗೆ ಬರ್ತಿತ್ತು. ಅದಕ್ಕೋಸ್ಕರ ನಾನು ಮನೆ ಒಳಗಡೆನೆ ಒಣಗಾಕೊಳ್ಳೋಣ ಅಂತ ಕಟ್ಟಿದ್ದೆ. ನೆಕ್ಸ್ಟ್ ಬಂದರೆ ಇದಕ್ಕೊಂದು ವಾಶ್ರೂಮ್ ಇದೆ, ಅಟ್ಯಾಚ್ಡ್ ವಾಶ್ರೂಮ್ ಥರ. ಇದನ್ನೇನು ಕ್ಲೀನ್ ಮಾಡಿಲ್ಲ, ನಾನು ಮಾಡ್ತಾ ಇದ್ದೀನಿ. ಸೊ ಹಾಗೆ ಸ್ಯಾಂಪಲ್ ತೋರಿಸ್ತಿದ್ದೀನಿ. ಇದೊಂದು ಮಿನಿ ವಾಶ್ರೂಮ್. ವಾಶ್ರೂಮ್ ಎಲ್ಲರ ಮನೇಲಿ ಇರುತ್ತಲ್ಲ, ಅದನ್ನೇನು ತೋರಿಸೋ ಏನಿರಲ್ಲ, ನಾರ್ಮಲ್ ಆಗಿ ಒಂದು ವಾಶ್ರೂಮ್ ಇದೆ. ಹಾಗೇನೆ ನೀವು ಈ ಕಡೆ ಬಂದರೆ ಕಿಚನ್ ಇದೆ, ಬನ್ನಿ ತೋರಿಸ್ತೀನಿ. ಸೊ ಇದು ಒಂದು ನಮ್ಮದು ಪುಟ್ಟ ಕಿಚನ್ ಇದ್ದಿದ್ದು. ನನಗಂತೂ ಇಲ್ಲಿ ತುಂಬ ಮೆಮೊರೀಸ್ ಇದೆ ಅಂತಲೇ ಹೇಳ್ಬೋದು. ಗೊತ್ತಲ್ಲ, ಮದುವೆ ಆಗಿ ಹೊಸದ್ರಲ್ಲಿ ತುಂಬಾ ನಾವಿಬ್ಬರೇ ಇರ್ತಿದ್ದಿದ್ದು. ಕೆಲವೊಂದು ಏನದು, ಕೆಲವೊಂದು ಕ್ಷಣಗಳನ್ನ ನಾವು ಹಂಚ್ಕೊಂಡಿದ್ದಾಗಿರ್ಬೋದು, ಆ ಒಂದು ರೊಮ್ಯಾಂಟಿಕ್ ಮೂಮೆಂಟ್ಸ್ ಆಗಿರ್ಬೋದು, ಎಲ್ಲನೂ ನಾನು ಈ ಮನೆಯಿಂದ ನಂಗೆ ಹೋಗೋದಕ್ಕೆ ಇಷ್ಟನೇ ಆಗ್ತಿಲ್ಲ. ಬಟ್ ಏನಂತ ಅಂದರೆ ನಾನು ರೀಸನ್ ಕೂಡ ಹೇಳ್ತೀನಿ, ನಾನು ಎಷ್ಟು ಬಾಡಿಗೆ ಕೊಡ್ತಿದ್ದೆ, ಯಾಕೆ ಮನೆನ ಬಿಡ್ತಿದ್ದೀನಿ ಅನ್ನೋದನ್ನು ಕೊನೆಯಲ್ಲಿ ಹೇಳ್ತೀನಿ ನೋಡಿ, ಓಕೆನಾ? ಸೊ ಇದೊಂದು ನಮ್ಮದು ಪುಟ್ಟು ಕಿಚನ್ ಆಗಿತ್ತು. ಇಲ್ಲಿ ಒಂದು ಯುಟಿಲಿಟಿ ಸ್ಪೇಸ್ ಥರ ಕೊಟ್ಟಿದ್ದಾರೆ. ಬಟ್ ಇವಾಗ ಕತ್ಲಾಗಿದೆ, ಅಲ್ಲಿ ಏನೂ ಕಾಣಿಸೋದಿಲ್ಲ. ನಾನೇನು ಅಷ್ಟು ಯೂಸ್ ಕೂಡ ಮಾಡ್ತಿರ್ಲಿಲ್ಲ. ಅದು ಬಿಟ್ಟರೆ ಇದು ವಾಟರ್ ಪ್ಯೂರಿಫೈಯರ್ ತಗೊಂಡು ಹೋಗಬೇಕು, ಹಾಗೆ ಇದೆ. ಸೊ ಅಷ್ಟೇ. ಇಲ್ಲೊಂದು ಶೆಲ್ಫ್ ಕೊಟ್ಟಿದ್ರು, ಮೇಲ್ಗಡೆ ಒಂದಿದೆ. ನಾರ್ಮಲ್ ಕಿಚನ್, ಮಾಡ್ಯುಲರ್ ಕಿಚನ್ ಅಲ್ಲ, ಓಕೆನಾ? ಇರಲಿ ಅದು. ಸೊ ಇಲ್ಲಿ ಬಂದರೆ ಇದು ನಮ್ಮ ಮಾಸ್ಟರ್ ಬೆಡ್ರೂಮ್. ಈ ಜಾಗದಲ್ಲಂತೂ ತುಂಬ ಮೆಮೊರೀಸ್ ಇದೆ. ನಂಗೆ ಇಲ್ಲಿಂದ ಮೂವ್ ಆನ್ ಆಗೋದಕ್ಕೆ ಆಗ್ತಿಲ್ಲ, ಬಟ್ ಸ್ಟಿಲ್ ಚಾಯ್ಸ್ ಇಲ್ಲ ಅನ್ನೋ ಕಾರಣಕ್ಕೆ ಇಲ್ಲಿಂದ ಬಿಟ್ಟು ಹೋಗ್ತಾ ಇರೋದು ನಾವು. ಸೊ ಇದು ಒಂದು ತುಂಬ ವಿಶಾಲವಾಗಿತ್ತು. ಹಾಗೆ ಇಲ್ಲಿ ದೊಡ್ಡ ವಿಂಡೋ ಕೂಡ ಇತ್ತು, ಗಾಳಿ ಬೆಳಕಿಗೆ ಏನೂ ತೊಂದರೆ ಇರಲಿಲ್ಲ. ತುಂಬ ಅಂದರೆ ತುಂಬ ದೊಡ್ಡದಾಗಿದೆ. ಹಾಗೆಯೇ ನಾನು ಹೇಳಿದ್ನಲ್ಲ, ಇವಾಗ ಎಲ್ಲ ಆಲ್ಮೋಸ್ಟ್ ಅಟ್ಯಾಚ್ಡ್ ಕಬೋರ್ಡ್ಸ್ ಎಲ್ಲ ಬರುತ್ತೆ. ಇದು ಸ್ವಲ್ಪ ಹಳೆ ಮನೆ ಆಗಿದ್ರಿಂದ ಅಷ್ಟೊಂದೇನು ಕಬೋರ್ಡ್ಸ್ ಏನೂ ಇಲ್ಲ, ಜಸ್ಟ್ ನಾವೇ ನಮ್ಗೆ ಯಾವ ಥರ ಬೇಕು ನಾನು ಇಟ್ಕೊಂಡಿದ್ದೆ. ಅದಾದ್ಮೇಲೆ ಬಂದರೆ washroom,
Master bathroom, master bathroom.
Master bathroom. ಯಾಕೆ ಆ ಥರ ಹೇಳ್ತಿದ್ದಾರೆ ಅಂತಂದರೆ, ಆಲ್ಮೋಸ್ಟ್ ಬ್ಯಾಂಗ್ಳೂರಲ್ಲಿ ನೀವು ನೋಡಿರ್ತೀರಾ, ಏನಪ್ಪ ಅಂತಂದರೆ ಬೆಡ್ರೂಮ್ಸ್ ಎಲ್ಲ ತುಂಬ ಚಿಕ್ಕ ಚಿಕ್ಕದಾಗಿರುತ್ತೆ. ಬಟ್ ಈ ಒಂದು ವಾಶ್ರೂಮ್ ಇದೆಯಲ್ಲ, ನಾರ್ಮಲಾಗಿ ಬೆಂಗಳೂರಲ್ಲಿರೋ ಬೆಡ್ರೂಮ್ಸ್ಗಿಂತನೂ ದೊಡ್ಡದಾಗಿದೆ. ತೋರಿಸ್ತೀನಿ ಬನ್ನಿ. ಸೊ ಚಂಟಡಾನ್, ದೊಡ್ಡದಾಗಿದೆ ಅಂತ. ಇಲ್ಲಿ ಮಿರರ್ ಕೂಡ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಹಳೆ ಕಾಲದಲ್ಲಿ ಈ ಥರನೇ ಕೊಡ್ತಾ ಇದ್ರು ಅನ್ಸುತ್ತೆ. ಈ ಒಂದು ವಾಶ್ರೂಮ್ ಅಂತೂ ತುಂಬಾನೇ ದೊಡ್ಡದಾಗಿದೆ ಅಂತ ಹೇಳ್ಬೋದು. ಎಲ್ಲನೂ ಆರಾಮಾಗಿ ಇಟ್ಕೊಬೋದು. ಇಲ್ಲಿ ವಾಷಿಂಗ್ ಮಿಷಿನ್ ಇಟ್ಕೊಬೋದಿತ್ತು, ವಾಷಿಂಗ್ ಮಿಷಿನ್ ಪಾಯಿಂಟ್ ಕೊಟ್ಟಿದ್ರು. ಮತ್ತು ತುಂಬ ದೊಡ್ಡದಾಗಿತ್ತು. ನನಗೇನಪ್ಪ ಅನ್ಸಿದಂದ್ರೆ ಇದು ಅನ್ನೆಸೆಸರಿಯಾಗಿ ಇಷ್ಟು ದೊಡ್ಡದಾಗಿ ಮಾಡಿದಾರೇನೋ ಅಂತ ಅನ್ನಿಸ್ತು. ಬಟ್ ಹಳೆ ಕಾಲದಲ್ಲೆಲ್ಲ ನಾನು ಕೇಳಿರೋ ಪ್ರಕಾರ ಹಳೆ ಕಾಲದಲ್ಲೆಲ್ಲ, ಹಳೆ ಕಾಲ ಅಂತಂದರೆ ಒಂದು 20 ಇಯರ್ಸ್ ಬ್ಯಾಕಲ್ಲೆಲ್ಲ ಇದೇ ಥರ ದೊಡ್ಡದಾಗಿ ಒಂದು ಬಾತ್ರೂಮ್ನ ಕನ್ಸ್ಟ್ರಕ್ಟ್ ಮಾಡ್ತಿದ್ರಂತೆ. ರೀಸನ್ ಬಿಹೈಂಡ್ ಏನಪ್ಪ ಅಂತ ಅಂದರೆ, ಈ ಬಟ್ಟೆ ಒಗೆಯೋದು ಎಲ್ಲ ಬಾತ್ರೂಮಲ್ಲೇ ಮಾಡಬೇಕಿತ್ತಲ್ವ, ಸೊ ಅದಕ್ಕೋಸ್ಕರ ದೊಡ್ಡದಾಗಿ ಕನ್ಸ್ಟ್ರಕ್ಟ್ ಮಾಡ್ತಾಯಿದ್ರು. ನಾನು ಈ ಮನೇನ ಯಾಕಪ್ಪ ಚೇಂಜ್ ಮಾಡ್ತಿದ್ದೀನಿ ಅಂತಂದರೆ, ಫಸ್ಟ್ ರೀಸನ್ ಬಂದು ತುಂಬ ದೊಡ್ಡದಾಗಿದೆ. ನಾನು ಬೆಳಗ್ಗೆ ಕೆಲ್ಸಕ್ಕೆ ಹೋದರೆ ಬರೋದೇ ಸಂಜೆ ಆಗುತ್ತೆ. ಅದರಲ್ಲಿ ನನಗೆ ಪಾತ್ರೆ ತೊಳೆದು ಅಡುಗೆ ಮಾಡೋದಕ್ಕೇ ಟೈಮ್ ಇರೋದಿಲ್ಲ. ಮತ್ತು ಇಷ್ಟು ದೊಡ್ಡ ಮನೆಯನ್ನು ಕ್ಲೀನ್ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟನೇ ಆಗಿತ್ತು ನನಗೆ. ಹಾಗೆಯೇ ಸೆಕೆಂಡ್ ಒನ್ ಬಂದು, ನಾವು ಇಷ್ಟು ದೊಡ್ಡ ಮನೆಗೆ ಬರಬೇಕು ಅನ್ನೋ ವಿಚಾರ ನಮಗಿರಲಿಲ್ಲ. ಒಂದು ಡಿಸೆಂಟಾಗಿ ನಮ್ಮಿಬ್ಬರಿಗೆ 1 BHK ಇದ್ದರೆ ಸಾಕು ಅನ್ನೋದೇ ಮೈಂಡ್ಸೆಟ್ ಇದ್ದಿದ್ದು. ಬಟ್ ಅರ್ಜೆಂಟಿಗೆ ಯಾವುದೇ ಮನೆ ಸಿಗಲಿಲ್ಲ ನಮಗೆ. ಸಿಕ್ಕಿದ್ದು ಇದು. ಓಕೆ, ಸ್ವಲ್ಪ ದಿನ ಇರೋಣ, ನೆಕ್ಸ್ಟು ನಾವು ಚೇಂಜ್ ಮಾಡ್ಕೊಬೋದು ಅನ್ನೋ ಒಂದು ಕಾರಣಕ್ಕೆ ಈ ಮನೆಗೆ ಬಂದು. ಹಾಗೆಯೇ ನೆಕ್ಸ್ಟ್ ರೀಸನ್ ಬಂದು, ನಾವು ಆಲ್ಮೋಸ್ಟ್ ಲೀಸ್ಗೆ ಹುಡುಕ್ತಿದ್ದೋ, ಈ ಮನೆಯವರು ಲೀಸ್ಗೆ ಕೊಡೋದಿಲ್ಲ ಅಂತ ಹೇಳಿದ್ರು. ಅದು ಒಂದು ಅಡಿಷ್ನಲ್ ರೀಸನ್ ಅಂತ ಹೇಳ್ಬೋದು. ಹಾಗೆ ಬಾಡಿಗೆ ಎಷ್ಟಂತ ಹೇಳ್ತೀನಿ ಅಂದಿದ್ನಲ್ಲ, ಈ ಮನೆಗೆ ನಾನು ಪೇ ಮಾಡ್ತಿದ್ದಿದ್ದು, ಅಂದರೆ ನಾನು ಸುನಿಲ್ ಅವ್ರು ಸೇರಿ ಪೇ ಮಾಡ್ತಿದ್ದಿದ್ದು 14,000 ಅಷ್ಟೇ. ನಂಬ್ತಿರೋ ಇಲ್ವೋ ನನಗಂತೂ ಗೊತ್ತಿಲ್ಲ. ನಾವು ಪೇ ಮಾಡ್ತಿದ್ದಿದ್ದು 14,000. ತುಂಬ ರೀಸನಬಲ್ ಆಗಿತ್ತು. ಈ ಏರಿಯಾದಲ್ಲಿ 1 BHKಗೆ 16-17 thousand pay ಮಾಡ್ತಾರೆ. ಬಟ್ ಈ ಮನೆಗೆ ತುಂಬ ಕಡಿಮೆ ಕೊಟ್ಟಿದ್ರು. ಯಾಕೆ ರೀಸನ್ ಮೈಟ್ ಬಿ ಸ್ವಲ್ಪ ಹಳೇದಿದೆ ಅಂತ ಇರ್ಬೋದು, ಮತ್ತು ಕಬೋರ್ಡ್ಸ್ ಏನೂ ಇಲ್ಲ ಅನ್ನೋದೊಂದು ಕಾರಣ ಆಗಿರ್ಬೋದು. ನಾವು ಕೊಡ್ತಿದ್ದಿದ್ದು 14,000. ರೀಸನಬಲ್ ಇತ್ತಾ ಇಲ್ವಾ ಅನ್ನೋದನ್ನು ನೀವೇ ಹೇಳಬೇಕು, ಓಕೆನಾ? ನನಗಂತೂ ಈ ಮನೆ ಬಿಟ್ಟು ಮೂವ್ ಆನ್ ಆಗೋದಕ್ಕೆ ಆಗ್ತಿಲ್ಲ. ನಂಗೆ ಸ್ಟಿಲ್ ನಿಜವಾಗ್ಲೂ ಹೋಗಬೇಕಾ ಅಂತ ಅನ್ನಿಸ್ತಿದೆ. ಯಾಕಂದರೆ ನಾವು ಹೊಸದಾಗಿ ಮದುವೆ ಆಗಿ ಬಂದಾಗ ಎಲ್ಲ ಇದೇ ಮನೆಯಲ್ಲಿ ನಾವು ಟೈಮ್ ತುಂಬ ಸ್ಪೆಂಡ್ ಮಾಡಿದ್ದು. ಸ್ಯಾಟರ್ಡೇ ಸಂಡೇ ಆಗಿರ್ಬೋದು, ನಮ್ಮ ಇಬ್ಬರು ಏಕಾಂತನ ಇದೇ ಮನೆಯಲ್ಲೇ ಸ್ಪೆಂಡ್ ಮಾಡಿದ್ದು. ಗೊತ್ತಿರ್ಬೋದು ಎಷ್ಟು ಸ್ಪೆಷಲ್ ಆಗಿರುತ್ತೆ ಅಂತ. ಮದುವೆ ಆದ ನವಜೋಡಿಗಳಿಗೆ ಅವರಿದ್ದ ಮೊದಲನೇ ಮನೆ ತುಂಬ ಸ್ಪೆಷಲ್ ಆಗಿರುತ್ತೆ. ಅವರೆಲ್ಲನೂ ಶೇರ್ ಮಾಡ್ಕೊಂಡಿರ್ತಾರೆ, ಆ ಜಗಳನೂ ಆಡಿರ್ತಾರೆ. ಆ ಜಗಳಗಳು, ಆ ಸಿಟ್ಟುಗಳು ಎಲ್ಲ ಇದೇ ಮನೆಯಲ್ಲಿರುತ್ತೆ. ನನಗೆ ಏನೋ ಒಂಥರ ತುಂಬ ಅಂದರೆ ತುಂಬ ಬೇಜಾರಾಗ್ತಿದೆ ಈ ಒಂದು ಮನೇನ ಬಿಟ್ಟು ಹೋಗೋದಕ್ಕೆ. ಬಟ್ ಏನು ಮಾಡೋದಕ್ಕಾಗಲ್ಲ. ಬ್ಯಾಂಗ್ಳೂರಲ್ಲಿ ನಾನು ಇದ್ದೀನಿ, ಕೆಲಸ ಮಾಡ್ಕೊಂಡಿದ್ದೀನಿ ಅಂತ ಅಂದರೆ ಮನೆ ಮೇಲೆ ಯಾವುದೇ ಒಂದು ಅಟ್ಯಾಚ್ಮೆಂಟ್ನ ಇಟ್ಕೊಬಾರ್ದು. ಬಟ್ ಏನು ಮಾಡೋಕ್ಕಾಗುತ್ತೆ, ಮನುಷ್ಯನ ಫೀಲಿಂಗ್ಸೇ ಹಾಗೆ ಅಲ್ವಾ? ಎಷ್ಟೇ ಬೇಡ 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 ಅಂತ ಅಂದ್ರೂ ಇಲ್ಲ, ಇರಲಿ ಇರಲಿ ಇಟ್ಕೋ ಅನ್ನೋ ಥರನೇ ಇರುತ್ತಲ್ಲ ಹಾಗೆ. ಈ ಒಂದು ಮನೇಲಿ ನಂಗೆ ಏನೂ ಪ್ರಾಬ್ಲಮ್ಮು ಆಗಿಲ್ಲ, we are good. But ತುಂಬ ದೊಡ್ಡದಾಯಿತು ಅಂತ ಮೂವ್ ಆಗ್ತಿದ್ವಿ. ಬಟ್ ನಮ್ಮ ಇವಾಗ ಹೋಗ್ತಿರೋ ಮನೆ 1 BHK. ಇಷ್ಟು ದೊಡ್ಡದಾಗಂತೂ ನಿಜವಾಗ್ಲೂ ಇಲ್ವಾ ಇಲ್ಲ, ಇದರಲ್ಲಿ ಅರ್ಧದಷ್ಟಿದೆ ಅಷ್ಟೇ. 1 BHK ನಾವೇ ಬೇಕು ಅಂತ ಹುಡುಕಾಡಿ 1 BHKನೇ ನಾವು ತೊಗೊಂಡಿರೋದು. ಹೇಳಿದ್ನಲ್ಲ, ಕ್ಲೀನ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ ಅಂತ. ಇಬ್ಬರಿಗೆ ಅದೇ ಸಾಕು ಅಂತ ಅನಿಸುತ್ತೆ. ಇಷ್ಟು ದೊಡ್ಡ ಮನೆ ಇದ್ದರೆ ಪ್ರಾಬ್ಲಮ್ ಏನಾಗುತ್ತೆ ಗೊತ್ತಾ? ಒಬ್ಬರು ಒಂದು ಕಡೆ ಇರ್ತಾರೆ, ಇನ್ನೊಬ್ರು ಇನ್ನೊಂದು ಕಡೆ ಇರ್ತಾರೆ. ಆ ಒಂದು ಅಟ್ಯಾಚ್ಮೆಂಟ್ ಅನ್ನೋದು ಬರೋದಿಲ್ಲ ಅನಿಸುತ್ತೆ. ಬಟ್ ಇವಾಗ ಹೋಗ್ತಿರೋ ಮನೆ 1 BHK ಆಗಿರೋದ್ರಿಂದ ಕೂತ್ಕೊಂಡ್ರು ಅಲ್ಲೇ ಕೂತ್ಕೊಬೇಕು, ತಿಂದರು ಅಲ್ಲೇ ತಿನ್ನಬೇಕು, ಮಲ್ಕೊಂಡ್ರು ಅಲ್ಲೇ ಮಲ್ಕೊಬೇಕು. ಸೊ ಆ ಒಂದು ಅಟ್ಯಾಚ್ಮೆಂಟ್, ಕಮಿಟ್ಮೆಂಟ್ಸ್ ಎಲ್ಲನೂ ಏನದು ಇನ್ನೂ ಬಾಂಡಿಂಗ್ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಸೊ ಇದಾಗಿತ್ತು ನನ್ನ ಈ ಮನೆಯ ಹೋಮ್ ಟೂರ್. ನಿಮ್ಗೆ ಎಷ್ಟು ಇಷ್ಟ ಆಯಿತೋ ಗೊತ್ತಿಲ್ಲ, ಇನ್ನೂ ಚೆನ್ನಾಗಿ ತೋರಿಸ್ಬೋದಿತ್ತು ನಾನು. ಮೇಲ್ಗಡೆ ಟೆರೆಸ್ ಎಲ್ಲ ಇದೆ, ಬಟ್ ಇವಾಗ ಕತ್ಲಲ್ಲಿ ಏನೂ ಕಾಣಿಸೋದಿಲ್ಲ. ನನಗೆ ನಾಳೆ ಓನರ್ ಕೀ ಕೊಡ್ತಾರೋ ಇಲ್ವೋ ಗೊತ್ತಿರಲಿಲ್ಲ, ಅದರಿಂದ ಈ ಒಂದು ವಿಡಿಯೋನ ಇವತ್ತೇ ಮಾಡಿದೆ. ಯಾವಾಗ ಅಪ್ಲೋಡ್ ಮಾಡ್ತೀನಿ I am not sure, but ಖಂಡಿತವಾಗ್ಲೂ ಬೇಗ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನಿಮ್ಮ ಒಂದು ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತಾ ನಾನು ಈ ಒಂದು ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. Thank you so much.